Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಾತ್ವಿಕ ಜೀವನವನ್ನು ಬದುಕುವುದು ಎಂದರೆ ರಭಸವಾಗಿ ಹರಿಯುತ್ತಿರುವ ನದಿಗೆ ಅಣೆಕಟ್ಟನ್ನು ಕಟ್ಟಿತ್ತರ, ಕಟ್ಟೋ ಥರ, ಗೊತ್ತಾಯ್ತಾ? ಕಟ್ಟಿದಂತೆ ಅಂತ ಆಗ್ಬೋದು, ಕಟ್ಟುತ್ತರ ಅಂತಲೂ ಆಗ್ಬೋದು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ರಕ್ಷಾಬಂಧನ, ಇದು 9ನೇ ತಾರೀಕು ಆಗಿದೆ. ಆದರೆ ಈ ತಿಂಗಳಲ್ಲೆಲ್ಲ ನಾವು ಮಾಡ್ಕೋಬೋದು ಅಂತ ಹೇಳ್ತಾರೆ. ಏನು ಅದ್ರ ಕತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ಪೌರಾಣಿಕ ಕಥೆ ಏನಂದರೆ, ರಕ್ಷಾಬಂಧನವನ್ನು ಶ್ರಾವಣ ಮಾಸದ ಹುಣ್ಣಿಮೆ ದಿನ ಆಚರಿಸುತ್ತೇವೆ. ಇದನ್ನು ಮೂಲ ಹುಣ್ಣಿಮೆ, ನೂಲು ಹುಣ್ಣಿಮೆ ಎಂದು ಕರೆಯುತ್ತಾರೆ. ಸಹೋದರಿಯರು ಸಹೋದರಿಗೆ ಆ ರಕ್ಷೆ ಕಟ್ಟುವುದು ಅಂದರೆ ರಾಖಿ ಅಂತಾರೆ. ರಕ್ಷಾಬಂಧನ ದ್ವಾಪರ ಯುಗದ ಕೃಷ್ಣನಿಂದ ಆಚರಣೆಗೆ ಬಂದಿದ್ದು. ಕೃಷ್ಣನು ಗೋಪಾಲಕರ ಜೊತೆ ಕಾಡು ಮೇಡು ಸುತ್ತುವುದು, ಗೋವುಗಳನ್ನು ಮೇಯಿಸುವುದು, ಗೋಪಿಕೆಯರನ್ನು ಕೀಟಲೆ ಮಾಡುವುದು, ಚೋರತನ ಅಂದರೆ ಬೆಣ್ಣೆ ಕದಿಯುವುದು, ಇವುಗಳನ್ನೇ ಮಾಡುತ್ತಾ ಬಾಲ್ಯ ಕಳೆದ ಕೃಷ್ಣ ಎಂದುಕೊಂಡಿದ್ದೇವೆ. ಆದರೆ ಗೋಪಾರಿ ಪಾಲನ ಜೊತೆಗೆ ಕೊಟ್ಟಿಗೆ ಕೆಲಸ, ಹಿತ್ತಲು, ಗೊಬ್ಬರ, ಹೊಲಗದ್ದೆಗಳ ಕೆಲಸ, ತರಕಾರಿ ಬೆಳೆಯುವುದು, ಹಸುಗಳು ಹಾಲು ಕರೆಯುವ ಮತ್ತು ಅಡಿಗೆ ಕೆಲಸ, ಈಗ ಎಲ್ಲ ಕೆಲಸಗಳನ್ನ ಅವನ ಮಾಡ್ತಾ ಇದ್ದ. ಒಂದೇ ಅಲ್ಲ, ಅವನು ತೀಟೆ ಮಾಡ್ತಾ ಇದ್ದ, ಎಲ್ಲರ ಜೊತೆಲಿ ಹೋಗಿ ಅಲಿತಿದ್ದ ಅಂತ ಅಲ್ಲ, ಎಲ್ಲ ಕೆಲಸನೂ ಮಾಡ್ದ. ಒಮ್ಮೆ ಕಬ್ಬಿನ ಗದ್ದೆಯಲ್ಲಿ ಕಬ್ಬು ಕಡಿಯುವಾಗ ಕೆಲವು ಕಡೆ ಏನಾಯಿತು, ಅಸ್ತ್ರಗಳ ಪರಿಶೀಲನೆಯಲ್ಲಿ ಅವನ ಕೈಗೆ ಕತ್ತಿ ತಗಲಿ ರಕ್ತ ಬಂದಿತು. ಜೊತೆಯಲ್ಲಿ ಇದ್ದ ಕೃಷ್ಣನ ಪತ್ನಿ ರುಕ್ಮಿಣಿ ಕೃಷ್ಣನ ಕೈಗೆ ಆದ ಗಾಯಕ್ಕೆ ಸೊಪ್ಪಿನ ರಸಕ್ಕೆ ಸೊಪ್ಪು ಲೇಪ ಹಚ್ಚಿ ಕಟ್ಟಲು ಬಟ್ಟೆ ತರಲು ಮನೆಗೆ ಓಡಿದಳು. ಕೃಷ್ಣನ ಜೊತೆಯಲ್ಲಿದ್ದ ದ್ರೌಪದಿ ಕೃಷ್ಣನ ಕೈಯಿಂದ ರಕ್ತ ಸುರಿಯುತ್ತಿರುವುದು ನೋಡಿ ರಕ್ತ ತಡೆಗಟ್ಟಲು ತಕ್ಷಣ ತನ್ನ ಸೀರೆಯನ್ನು ಸೆರಗಿನ ಅಂಚನ್ನೇ ಹರಿದು ಕೃಷ್ಣನ ಕೈ ಬೆರಳಿಗೆ ಬಿಗಿಯಾಗಿ ಸುತ್ತಿ ಕಟ್ಟಿದಳು. ರಕ್ತ ಬರುವುದು ನಿಂತಿತು. ದ್ರೌಪದಿಯು ಪ್ರೀತಿ, ಅವಳು ತಕ್ಷಣಕ್ಕೆ ತೋರಿದ ಜಾಣ್ಮೆ, ಅವಳ ಆತಂಕವನ್ನು ನೋಡಿದ ಕೃಷ್ಣನಿಗೆ ದ್ರೌಪದಿಯ ಮೇಲೆ ಅಭಿಮಾನ ಹೆಚ್ಚಿ ದ್ರೌಪದಿಗೆ ಹೇಳಿದ, ಕೇಳು ಸಖಿ, ನಿನ್ನ ಸೀರೆ ಸೆರಗಿನ ಅಂಚನ್ನು ಹರಿದು ಕಟ್ಟಿದೆಯಲ್ಲ, ಈ ಬಂಧನವನ್ನು ನಾನೆಂದಿಗೂ ಮರೆಯುವುದಿಲ್ಲ. ನಿನ್ನ ಬದುಕಿನಲ್ಲಿ ನಿನಗೆ ಯಾವುದೇ ಆಪತ್ತು ತೊಂದರೆಗಳು ಎದುರಾದಾಗ ನನ್ನನ್ನು ಸ್ಮರಿಸು, ಕೂಡಲೇ ಬಂದು ನಿನಗೆ ರಕ್ಷಣೆ ಕೊಡುವೆ ಎಂದು ವಂಚನ ಕೊಟ್ಟನು. ಇದು ರಕ್ಷಾಬಂಧನದ ಗಾಢ ತತ್ವವನ್ನು ಪ್ರತಿಬಿಂಬಿಸುತ್ತದೆ. ಪ್ರೀತಿ, ಬಾಂಧತ್ವವನ್ನು ನಂಬಿಕೆಗೆ ಆಧಾರಿತವಾದ ಬಲವಾದ ಬಂಧ ಇದು. ಆಗ ಕೃಷ್ಣ ಕಾರಣದಿಂದ ಬಂದ ರಕ್ಷಣೆ ಎಂಬ ಮಾತು ರಕ್ಷಾಬಂಧನದ ಹಬ್ಬವಾಗಿ ಆಚರಣೆಗೆ ಬಂದಿತು. ಕೃಷ್ಣ ಮಾತು ಕೊಟ್ಟಂತೆ ಮುಂದೆ ಕೌರವ ಪಾಂಡವರ ನಡುವೆ ದ್ವೇಷ ಮುಗಿಲು ಮುಟ್ಟಿ ತುಂಬಿದ ಸಭೆಯಲ್ಲಿ ದುಶ್ಯಾಸನ ದ್ರೌಪದಿಯು ವಸ್ತ್ರಾಪಹರಣ ಮಾಡುವ ಸಮಯದಲ್ಲಿ ದ್ರೌಪದಿ ಎಲ್ಲರ ಸಹಾಯ ಯಾಚಿಸಿದಳು. ಯಾರು ಸಹಾಯಕ್ಕೆ ಬಾರದೇ ಇದ್ದಾಗ ಕೃಷ್ಣನಿಗೆ ಸಂಪೂರ್ಣವಾಗಿ ಕೃಷ್ಣ ಅಂತ ಕರೀತಾಳೆ. ಆ ಸಂದರ್ಭದಲ್ಲಿ ಕೃಷ್ಣ ದ್ರೌಪದಿಯನ್ನು ರಕ್ಷಿಸುತ್ತಾನೆ. ದುಶ್ಯಾಸನ ಅವಳ ಸೀರೆಯನ್ನು ಎಳೆದಷ್ಟು ಹೆಚ್ಚುತ್ತಲೇ ಇತ್ತು.
ಅದು ಎಂದಿಗೂ ಮುಗಿಯದಂತೆ ಬರುತ್ತಿತ್ತು. ಅವಳ ಆ ಅಕ್ಕರೆಯ ಪ್ರತಿಫಲವಾಗಿ ಕೃಷ್ಣನು ತನ್ನ ವಾಗ್ದಾನವನ್ನು ಮಾಡ್ತಾರೆ, ಕಾಯುತ್ತಾನೆ. ಈ ರೀತಿ ದ್ರೌಪದಿ ಸೆರಗಿನ ಅಂಚು ಹರಿದು ಕಟ್ಟಿದ ಕಾರಣ ಅದರ ಗುರುತಾಗಿ ರಕ್ಷಾಬಂಧನ ಹಬ್ಬ ಆಚರಿಸಿ ಸಹೋದರಿಯರು ಸಹೋದರನೇ ರಕ್ಷಾಬಂಧನವನ್ನು ಕಟ್ಟುವ ಪದ್ಧತಿ ಬಂತು ಅಂತ ಹೇಳ್ತಾರೆ. ಈ ಕುರಿತು ಇನ್ನೊಂದು ಕಥೆ ಇದೆ. ಸೂರ್ಯದೇವನ ಮಕ್ಕಳಾದ ಯಮಧರ್ಮ ಮತ್ತು ಯಮುನಾ ಅಣ್ಣ ತಂಗಿ ಯಮುನೆಯನ್ನು ನೋಡದೆ ಬಹಳ ದಿನಗಳಾಗಿ ಇತ್ತು. ಆಗ ಯಮುನಾದೇವಿ ಅಣ್ಣನಿಗೆ ಆಹ್ವಾನ ನೀಡಿ ಮನೆಗೆ ಕರೆಯುತ್ತಾಳೆ. ಯಮ ತಂಗಿಯ ಮನೆಗೆ ಬರುವ ತಾನೆ. ಆಕೆ ಆತ್ಮೀಯವಾಗಿ ಅಣ್ಣನನ್ನು ಬರಮಾಡಿಕೊಂಡು ಉಪಚರಿಸುತ್ತಾಳೆ. ತಂಪು ಪಾನೀಯ, ಸಿಹಿಯಾದ ಊಟ ಎಲ್ಲವನ್ನೂ ಕೊಟ್ಟು ಪ್ರೀತಿಯ ಅಣ್ಣನಿಗಾಗಿ ಒಂದು ರಕ್ಷಾಬಂಧನವನ್ನು ತಂದು ಅಣ್ಣನ ಕೈಗೆ ಕೊಟ್ಟು ಸಿಹಿಯನ್ನು ತಿನ್ನಿಸ್ತಾಳೆ. ತೃಪ್ತನಾದ ಯಮ, ತಂಗಿ ನಿನಗೊಂದು ವರ ಕೊಡುವೆ ಕೇಳು ಎಂದಾಗ ಅದಕ್ಕೆ ಯಮನು ಹೇಳಿದಳು, ಅಣ್ಣ, ನೀನು ಪ್ರತಿ ವರ್ಷವೂ ನನ್ನ ಮನೆಗೆ ಬಾ, ನನ್ನ ಮೇಲೆ ನಿನ್ನ ಅನುಗ್ರಹ ಇರಲಿ. ಅಣ್ಣ, ನೀನು ನನ್ನ ಎಲ್ಲ ಕಷ್ಟ ಸುಖಗಳಿಗೂ ಎಂದಿಗೂ ಭಾಗಿಯಾಗಿರಬೇಕು ಎಂದು ನಮಸ್ಕರಿಸಿದಳು. ಯಮನು ಸಂತೋಷದ ತಂಗಿಗೆ ಆಶೀರ್ವಾದ ಮಾಡಿದನು. ಯಮ ಯಮನೆಂದು ಈ ಪ್ರೀತಿ ರಕ್ಷಾಬಂಧನ ದಿನ ಎಂದು ನಂಬಿಕೆ ಇದೆ. ಹಾಗೆ ಯಮ ಇನ್ನೊಂದು ವರವನ್ನು ಕೊಡುತ್ತಾನೆ. ಯಾರ ಸಹೋದರಿಯಿಂದ ರಕ್ಷೆಯನ್ನು ಕಟ್ಟಿಸಿಕೊಳ್ಳುತ್ತಾರೋ ಅವರು ಅಮರವಾಗಲಿ ಎಂದು ವರವನ್ನು ಕೊಟ್ಟನು. ಇಲ್ಲಿಂದ ರಕ್ಷಾಬಂಧನ ಹಬ್ಬ ಮತ್ತಷ್ಟು ಮಹತ್ವವನ್ನು ಪಡೆದು ಆಚರಣೆಗೆ ಬಂದಿತು. ಬಲಿಚಕ್ರವರ್ತಿ ರಾಜನ ಬಲಿ ವಿಶ್ವವನ್ನೇ ತನ್ನ ಸ್ವಾಧೀನಕ್ಕೆ ತೆಗೆದುಕೊಳ್ಳುವ ಉದ್ದೇಶದಿಂದ ಯಾಗವನ್ನು ಮಾಡುತ್ತಿದ್ದ ಕೃಷ್ಣನು ಪುಟ್ಟ ಬಾಲಕ ವಾಮನಾಗಿ ಬಂದು 3 ಹೆಜ್ಜೆ ದಾನ ಕೊಡಲು ಹೇಳುತ್ತಾನೆ. ಮಹಾದಾನಿ ಬಲಿ ಆಯಿತು, ತೆಗೆದುಕೋ ಎಂದು ಆ ವಾಮನ ಭೂಮ್ಯ ಕಾಶದಷ್ಟೆತ್ತರ ಬೆಳೆದು ಭೂಮಿಯ ಮೇಲೆ ಒಂದು, ಆಕಾಶದಲ್ಲಿ ಮೇಲೆ ಮತ್ತೊಂದು ಹೆಜ್ಜೆ ಊರಿದ. ಇನ್ನೊಂದು ಹೆಜ್ಜೆ ಎಲ್ಲಿಡಲಿ ಎಂದು ಕೇಳಿದಾಗ ಬಲಿ ತನ್ನ ತಲೆಯ ಮೇಲಿಡು ಹೇಳುತ್ತಾನೆ. ಅದರಂತೆ ವಾಮನ ಬಲಿಯ ಮೇಲೆ ಕಾಲಿಟ್ಟಾಗ ಬಲಿ ಪಾತಾಳಕ್ಕೆ ಬೀಳುತ್ತಾನೆ. ಬಲಿ ಕೃಷ್ಣನಲ್ಲಿ ಕೇಳುತ್ತಾನೆ, ನಾನು ಪಾತಾಳದಲ್ಲಿ ಒಬ್ಬನೇ ಇರುವುದಿಲ್ಲ, ನೀನೂ ನನ್ನ ಜೊತೆಯಲ್ಲಿ ಇರಬೇಕು ಎಂದು ಪ್ರಾರ್ಥಿಸಿದ. ಅವನ ಪ್ರಾರ್ಥನೆಯನ್ನು ಮನ್ನಿಸಿದ ನಾರಾಯಣ ವೈಕುಂಠವನ್ನು ತೊರೆದು ಪಾತಾಳದ ಬಲಿಯ ಮನೆಗೆ ಬಂದು ಇರತೊಡಗಿದ. ಇದರಿಂದ ವೈಕುಂಠನಲ್ಲಿದ್ದ ಲಕ್ಷ್ಮಿಗೆ ಬೇಸರವಾಯಿತು. ನಾರಾಯಣನಿಲ್ಲದೆ ವೈಕುಂಠದಲ್ಲಿ ಒಬ್ಬನೇ ಹೇಗೆ ಇರಲಿ, ಸಾಧ್ಯವಿಲ್ಲ ಎಂದು ಆಕೆ ಮುದುಕಿ ರೂಪ ಧರಿಸಿ ಕೈಯಲ್ಲಿ ಒಂದು ರಕ್ಷಾದಾರ ಹಿಡಿದು ಬಲಿಯ ಮನೆಗೆ ಬಂದು ಬಲಿಯ ಕೈಗೆ ರಕ್ಷೆಯನ್ನು ಕಟ್ಟಿದಳು. ಬಲಿ ಹೇಳಿದ, ನೀನು ರಕ್ಷೆ ಕಟ್ಟಿದೆ, ನನ್ನ ಕೈಯಲ್ಲಿ ಕೊಡಲು ಏನೂ ಇಲ್ಲ, ಎಲ್ಲವನ್ನೂ ದಾನ ಮಾಡಿರುವೆ ಎಂದನು. ಲಕ್ಷ್ಮಿ ಹೇಳಿದಳು, ನೀನು ನನಗೆ ಏನು ಕೊಡುವುದು ಬೇಡ, ನಾನು ಒಂದು ಕೇಳುತ್ತೇನೆ, ಅದನ್ನು ಕೊಡು ಎಂದಳು. ಏನು ಎಂದಾಗ, ವೈಕುಂಠದಲ್ಲಿದ್ದ ನನ್ನ ಪತಿಯನ್ನು ನಿನ್ನ ಜೊತೆ ಇಟ್ಟುಕೊಂಡಿರುವೆ, ಅವರನ್ನು ವೈಕುಂಠಕ್ಕೆ ಕಳಿಸಿಕೊಡು ಎಂದಳು. ಆಗ ಬಲಿಗೆ ತಿಳಿದು ಬಂದವನು ಮುದುಕಿಯಲ್ಲ, ಸಾಕ್ಷಾತ್ ಲಕ್ಷ್ಮೀದೇವಿ ಎಂದು ರಕ್ಷೆ ಕಟ್ಟಿಸಿಕೊಂಡು ಜವಾಬ್ದಾರಿಯಿಂದ ವಿಷ್ಣುವಿನ ವೈಕುಂಠಕ್ಕೆ ಕಳಿಸಿಕೊಟ್ಟ ರಾಖಿ ಕೇವಲ ರಕ್ಷಾ ಸಂಬಂಧಿತ ಅಣ್ಣ ತಂಗಿ ನಡುವೆ ಮಾತ್ರವಲ್ಲ, ಅದು ವಿಶ್ವಾಸದ ಸಂಬಂಧವನ್ನು ಕಟ್ಟುತ್ತದೆ. ಇದರಲ್ಲಿ ಧರ್ಮ, ಪ್ರೀತಿ, ನಿಷ್ಠೆ ತುಂಬಿರುತ್ತದೆ. ಅದರಂತೆ ನಾವೇನು ಮಾಡಬೇಕು? ರಕ್ಷಾಬಂಧನವನ್ನು ಸುಮ್ಮನೆ ನಾಟಕೀಯವಾಗಿ ಮಾಡಬಾರ್ದು. ಅದನ್ನು ಯಾವತ್ತೂ ಅದು ರಕ್ಷೆ, ಏನೇ ಮಾಡೋದು ರಕ್ಷೆ, ಗೊತ್ತಾಯ್ತಾ? ಅಣ್ಣ ತಂಗಿಯ ಸಂಬಂಧವನ್ನು ಒಂದು ಕಟ್ಬಿಟ್ಟು ಆ ಸಂಬಂಧಕ್ಕೆ ಬೆಲೆ ಇರುವಂತೆ ಮಾಡ್ಕೋಬೇಕು. ಮತ್ತೊಂದು ಅಂತಾರೆ, ಗ್ರೀಸ್ ದೇಶದ ದೊರೆ ಅಲೆಕ್ಸಾಂಡರ್ ಸಾಮ್ರಾಜ್ಯ ವಿಸ್ತರಿಸುವ ಸಲುವಾಗಿ ಎಲ್ಲ ದೇಶಗಳ ಮೇಲೆ ದಾಳಿ ಮಾಡುತ್ತಾ ಗೆದ್ದುಕೊಂಡು ಭಾರತದ ಮೇಲೆ ದಾಳಿ ಮಾಡಿದನು. ಸಣ್ಣ ಪುಟ್ಟ ರಾಜರೆಲ್ಲ ಅಲೆಕ್ಸಾಂಡರ್ ಜೊತೆ ಒಪ್ಪಂದದ ಮಾಡಿಕೊಂಡರು. ಆದರೆ ಭಾರತದ ಸತ್ಯಸಂಧ ಪರಾಕ್ರಮಿ ರಾಜ ಪೋರಸ್ ಮಾತ್ರ ಅಲೆಕ್ಸಾಂಡರ್ ವಿರುದ್ಧ ಹೋರಾಡುತ್ತಾನೆ. ಅಲೆಕ್ಸಾಂಡರ್ಗೆ ಆಶ್ಚರ್ಯವಾಯಿತು. ಪೋರಸ್ ಜೊತೆ ವೀರಾವೇಶದಿಂದ ಹೋರಾಡುತ್ತಿದ್ದ ಅಲೆಕ್ಸಾಂಡರ್ ಪತ್ನಿ ರುಕ್ಸಾಲನಿಗೆ ಅವಳಿಗೆ ಪೋರಸ್ನ ಪರಾಕ್ರಮ ತಿಳಿದು ರಕ್ಷೆ ಕಟ್ಟುವ ದಾರ ಮತ್ತು ಸಿಹಿಯನ್ನು ಪೋರಸ್ಗೆ ಕೊಡುವಂತೆ ಹಾಗೂ ತನ್ನ ಗಂಡನ ಮೇಲೆ ಕರುಣೆ ತೋರುವಂತೆ ಕೇಳಿಕೊಂಡಿದ್ದಳು. ಅಲೆಕ್ಸಾಂಡರ್ ಪತ್ನಿ ತನ್ನ ಕಳಿಸಿದ ರಕ್ಷೆ ದಾರ ಕಟ್ಟಿಕೊಂಡು ಸಿಹಿಯನ್ನು ತಿಂದು ಪೋರಸ್ ಅಲೆಕ್ಸಾಂಡರ್ಗೆ ಜೀವದಾನ ಮಾಡುತ್ತಾನೆ ಎಂದು ರುಕ್ಸಾನಾಳಿಗೆ ಮಾತು ಕೊಟ್ಟ. ಜೀವದಾನ ಮಾಡಿದ ರಕ್ಷೆಯನ್ನು ಕಟ್ಟಿಸಿಕೊಂಡವರು ತಮ್ಮ ಜವಾಬ್ದಾರಿ ಪೂರೈಸಬೇಕು. ಯಮರಾಜ ಕೊಟ್ಟ ವರದಂತೆ ಅವರ ಅಮರನಾಗುತ್ತಾರೆ. ರಾಖಿಯರು ಕಟ್ಟಿದರು ಎಂದು ಜವಾಬ್ದಾರಿ ನಿರ್ವಹಿಸಬೇಕು. ಹಾಗೆ ಕಟ್ಟಿಸಿಕೊಂಡವರು ತಮ್ಮ ಕರ್ತವ್ಯಗಳನ್ನು ಪೂರೈಸಬೇಕು. ಇದು ಸಹ ಪ್ರೀತಿಯಿಂದ ಕಟ್ಟಲ್ಪಡುವ ಸಂಬಂಧ ಯುದ್ಧದ ಮಾದಕತೆಯನ್ನು ಶಮನಗೊಳಿಸಬಹುದು ಎಂಬುದನ್ನು ಇದು ತೋರಿಸುತ್ತೆ. ರಾಖಿ ಎಂಬುದು ಕೇವಲ ದಾರವಲ್ಲ, ಅದು ಭಾವನೆಗಳ ಬಂಧ. ಸ್ತ್ರೀ ಮತ್ತು ಪುರುಷನ ನಡುವಿನ ಸಾಂಸ್ಕೃತಿಕ ಧಾರ್ಮಿಕ ಬಾಂಧವ್ಯತೆ ಚಿಹ್ನೆ ಎಂದು ಸಹೋದರ ಸಹೋದರಿಗೆ ನಂಬಿಕೆಯ ಸಂಕೇತ ರಕ್ಷಾಬಂಧನ. ಅದು ಅರ್ಥವಿಲ್ಲದ ವಾಗ್ದಾನವಲ್ಲ, ಅದು ಕಾರ್ಯರೂಪಕ್ಕೆ ಬರುವ ಧರ್ಮ. ಧರ್ಮವನ್ನು ಪಾಲಿಸುವವರು ಯಾವಾಗಲೂ ರಕ್ಷಿತರಾಗುತ್ತಾರೆ. ತಕ್ಷಣ ಸಹಾಯ ಮಾಡುವವರು ಅಳಿಯದ ಬಂಧನವನ್ನು ಸೃಷ್ಟಿಸುತ್ತಾರೆ. ರಕ್ಷೆಯನ್ನು ಕಟ್ಟುವಾಗ ಹೇಳುವ ಸ್ತೋತ್ರ: ಏನ ಬದ್ಧೋ ಬಲಿರಾಜ ದಾನವೇಂದ್ರೋ ಮಹಾಬಲ ತೇನ ತ್ವಾ ಮನು ಬದ್ನಾಮಿ ರಕ್ಷೆ ಮಾಮ ಮಾಮವಾ. ಹಿಂದೆ ಯಾವುದರಿಂದ ಬಲಿಶಾಲಿಯಾದ ಬಲಿಯೋ ಕಟ್ಟಲ್ಪಟ್ಟನೋ ಅದನ್ನೇ ನಿನಗೆ ಕಟ್ಟುತ್ತೇನೆ. ಎಲ್ಲಿ ರಕ್ಷೆಯೋ ಅಲ್ಲಿ ನನ್ನನ್ನು ರಕ್ಷಣೆ ಮಾಡು ಅಂತ ಕೇಳಿಕೊಳ್ಳೋದು. ಅದಾಯ್ತಾ? ಯಾವಾಗಲೂ ನಾವು ಈ ರಕ್ಷಾಬಂಧನ ಅನ್ನೋದನ್ನು ಕಟ್ಟಿಸ್ಕೊಂಡ ಮೇಲೆ ಯಾರೇ ಕಟ್ಟಲಿ ಅವ್ರನ್ನ ಒಂದು ಕೆಟ್ಟ ದೃಷ್ಟಿಯಿಂದ ನಾವು ತಿರ್ಗಾ ನೋಡಬಾರ್ದು. ಅಣ್ಣ ತಂಗಿಯರ ಸಂಬಂಧ ಅಂತ ಇಟ್ಕೋಬೇಕು. ಕಟ್ಟಿಸ್ಕೊಳ್ಳೋದೇ ಒಂದು, ಕಟ್ಟೋವಾಗಲೇ ಒಂದು, ಅದು ಕಟ್ಟಿಸ್ಕೊಂಡ್ಮೇಲೆ ಒಂದು, ಬಿಟ್ಟ ಮೇಲೆ ಒಂದು ಮಾಡಬಾರ್ದು. ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸ್ಕೋಬೇಕು. ಇವತ್ತು ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಈಗ ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 18/8/2025ನೇ ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ವರ್ಷ ಋತು, ಕೃಷ್ಣಪಕ್ಷ. ತಿಥಿ ದಶಮಿ, ಸಾಯಂಕಾಲ 6 ಗಂಟೆ 1 ನಿಮಿಷ. ನಕ್ಷತ್ರ ಮೃಗಶಿರ, ರಾತ್ರಿ 3:39. ಮಳೆ ಮಖ ಒಂದನೇ ಪಾದ. ರಾಹುಕಾಲ 7:45ರಿಂದ 9:19. ಗುಳಿಕ ಕಾಲ 2 ಗಂಟೆ 1 ನಿಮಿಷದ 3:35. ಯಮಗಂಟ ಕಾಲ 10:53ರಿಂದ 12:27. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಒಬ್ಬರಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.